ಪಾಕಿಸ್ತಾನದಲ್ಲಿ ಈಗ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಯಾವುದೇ ಸಂದರ್ಭದಲ್ಲಿ ಯುದ್ಧ ಮಾಡ್ಬೋದು ಭಾರತ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಸೊ ಪಾಕಿಸ್ತಾನದ ಸಚಿವರು ಹೇಳಿದ್ದಾರೆ, 36 ಗಂಟೆಯಲ್ಲಿ ನಮ್ಮ ಭಾರತದವರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾರೆ ಅನ್ನೋ.
ಕೇಂದ್ರ ಸರ್ಕಾರ ಯುದ್ಧ ಮಾಡುವ ಯಾವುದೇ ವಿಚಾರವನ್ನು ಇದುವರೆಗೂ ಪ್ರಸ್ತಾಪ ಮಾಡಿಲ್ಲ. ಬಹುಶಃ ಕಾಂಗ್ರೆಸ್ನವ್ರು ಹೇಳಿರ್ಬೇಕು ಪಾಕಿಸ್ತಾನದವ್ರಿಗೆ ಯುದ್ಧ ಮಾಡ್ತಾರೆ ಅಂತ. ಅಂದ್ರೆ ಯುದ್ಧ ಅನ್ನೋದು ಎಷ್ಟು ಪಾಕಿಸ್ತಾನದವರಿಗೆ ಭಯ ಹುಟ್ಟಿಸಿದೆಯೋ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಈಗಾಗಲೇ ಅವರ ಪ್ರಧಾನಮಂತ್ರಿಗಳು ನಾವು ಯುದ್ಧಕ್ಕೆ ರೆಡಿ ಇಲ್ಲ ಅನ್ನೋದನ್ನು ಹೇಳಿದರು. ಮೊದಲು ಇನ್ವೆಸ್ಟಿಗೇಷನ್ಗೆ ರೆಡಿ ಇಲ್ಲ ಅಂದವರು ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂದರು. ಅಂದರೆ ಇದೆಲ್ಲ ISIನ ತಂತ್ರ ಅನ್ನೋದು ಈಗ ದೇಶಕ್ಕೆ ಅರ್ಥ ಆಗಿದೆ. ಮತ್ತು ಕಾಂಗ್ರೆಸ್ಸಿಗರಿಗಂತೂ ಖಂಡಿತ ಭಯ ಹುಟ್ಟಿಸಿದೆ. ನೋಡಿ, ಕಾಂಗ್ರೆಸ್ನವರು ಭಾರತ ದೇಶಕ್ಕಿಂತ ಪಾಕಿಸ್ತಾನದಲ್ಲಿ ಬಹಳ ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ ಈಗ. ಇನ್ನು ಮುಂದೆ ಅವರು ಪಾಕಿಸ್ತಾನದಲ್ಲಿ ಚುನಾವಣೆಗೆ ನಿಲ್ಲೋದನ್ನು ಯೋಚನೆ ಮಾಡ್ತಿರ್ಬೇಕೀಗ ಅವರು. ಭಾರತದ ಪ್ರಧಾನಮಂತ್ರಿಯನ್ನ ಅವಹೇಳನ ಮಾಡೋ ರೀತಿಯಲ್ಲಿ ಅವರ ಶಿರವನ್ನ ತೆಗೆದು ಗಾಯಬ್ ಅಂತ ಹಾಕಿದ್ದಾರೆ. ಗಾಯಬ್ ಅಂದ್ರೆ ನಾಪತ್ತೆ ಅಥವಾ ಮಾಯ, ಮಾಯ ಆಗೋಗಿದೆ, ತಲೆ ಇಲ್ಲ ಅಂತ. ಅಂದ್ರೆ ಕಾಂಗ್ರೆಸ್ನವ್ರಿಗೆ ತಲೆ ಇಲ್ಲ ಅಂತ ಅವ್ರು ತೋರಿಸ್ಕೊಂಡಿದ್ದಾರೆ ಅಷ್ಟೇ. ತಲೆ ಇಲ್ಲದ ಕಾಂಗ್ರೆಸ್ನವರು ಇದಕ್ಕಿಂತ ಒಳ್ಳೆಯದನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಅವರಿಗೆ? ಕೆಲವರಿಗೆ ತಲೆನೇ ಇಲ್ಲ, ಕೆಲವರಿಗೆ ತಲೆ ಇದೆ ಮೆದುಳೇ ಇಲ್ಲ, ಕೆಲವರಿಗೆ ಮೆದುಳಿದೆ ನಾಲಿಗೆಗೂ ಮೆದುಳಿಗೂ ಸಂಬಂಧವೇ ಇಲ್ಲ. ಏನೆಲ್ಲ ಮಾತಾಡ್ತಾರೆ, ತಲೆ ಕೆಟ್ಟವರ ರೀತಿಯಲ್ಲಿ ಮಾತಾಡಿ. ಈಗ ತಲೆ ಇಲ್ಲ ಮೋದಿಯವರಿಗೆ ಅಂತಂದ್ರೆ ಗಾಯಬ್ಬಾಗಿದೆಯಲ್ಲ, ಕಾಂಗ್ರೆಸ್ಸು ಈ ದೇಶದಿಂದ ಗಾಯಬ್ಬಾಗೋದು 100ಕ್ಕೆ 100 ಸತ್ಯ ಅನ್ನೋದನ್ನು ಅವರು ಹೇಳ್ಕೊಂಡಿದ್ದಾರೆ. ಈಗ ಹೋಗಲಿ, ಅಷ್ಟು ತಾಕತ್ತಿದ್ರೆ ನಿಮಗೆ ಆ ಚಿತ್ರವನ್ನು ಹಾಗೆ ಇಡಬೇಕಾಗಿತ್ತು, ಯಾಕೆ ಡಿಲೀಟ್ ಮಾಡಿದ್ರಿ? ಇಡೀ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ಸಿನ ವಿರುದ್ಧವಾಗಿ ಮುಗಿಬಿದ್ದಿದ್ದಾರೆ. ಜನಾಕ್ರೋಶ ಪ್ರಾರಂಭ ಆಗಿದೆ. ಅದಕ್ಕೆ ಭಯಭೀತರಾಗಿ ಅದನ್ನು ಕೂಡ ಇವತ್ತು ಈಗ ಅವ್ರು ಹಾಕಿದ್ದ ಟ್ವೀಟೇ ಗಾಯಬ್ಬು.
ತಲೆ ಗಾಯಬಲ್ಲ, ಅವರ ಟ್ವೀಟೇ ಗಾಯಬ್ಬು. ಇಂಥ ಹೇಡಿಗಳು ಕಾಂಗ್ರೆಸ್ನವರು. ಧೈರ್ಯ ಇದ್ದಿದ್ರೆ ಫೇಸ್ ಮಾಡಬೇಕಾಗಿತ್ತು. ಆಡಿ ಈಗ ನಿಮ್ಮ ಪ್ರೀತಿ ಪಾಕಿಸ್ತಾನದ ಮೇಲೆ, ಸಿಂಧೂ ನದಿ ಬೇಡ ನಮಗೆ, ಸಿದ್ದರಾಮಯ್ಯ ಬೇಕು ಅಂತ ಟ್ವೀಟ್ ಮಾಡ್ತಾವ್ರೆಲ್ಲ ಪಾಕಿಸ್ತಾನದವರು. ಸಿದ್ದರಾಮಯ್ಯನವರು ಅಲ್ಲೆಲ್ಲೋ ಜಾಗ ಹುಡುಕ್ತಾ ಇರಬೇಕು, ಯಾಕಂದರೆ ಮೂಡ ಸೈಟ್ ಇಲ್ಲಿ ಸಾಕಾಗಲ್ಲ, ಈಗ ಅಲ್ಲಿ ಪಾಕಿಸ್ತಾನದಲ್ಲಿ ಯಾವ್ದನ್ನ ಸೈಟ್ಗಳು ಹುಡ್ಕೊಂಡು ಹೋಗ್ಬೋದು ಅವರು.
ಇದ್ರ ಜೊತೆಲಿ ಪೇಜಾವರ ಶ್ರೀಗಳು ಒಂದು ಮಾತನ್ನ ಹೇಳಿದ್ದಾರೆ, ಯುದ್ಧ ಮಾಡೋದ್ರಿಂದ ಎರಡೂ ಸೈನ್ಯಕ್ಕೆ ನಷ್ಟ ಆಗುತ್ತೆ ಅನ್ನೋಂಥದ್ದು. ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ ಇದನ್ನೇ ನಮ್ಮ ಸಿದ್ದರಾಮಯ್ಯನವ್ರು ಹೇಳಿದ್ರು ಅನ್ನೋಂಥದ್ದು. ಆದ್ರೆ ಅದಕ್ಕೆ ಕೂಡ ಒಂದು ವಿಚಾರ ವ್ಯಕ್ತವಾಗ್ತಾ ಇದೆ, ಸತ್ತವರು ವಾಪಸ್ ಬರ್ತಾರ ಅನ್ನೋಂಥದ್ದು ಸರಿಯಲ್ಲ ಅನ್ನೋದು.
ನೋಡಿ, ಸಿದ್ದರಾಮಯ್ಯನವರ ನಾಲಿಗೆ ಭಾಳ ಹೊಲಸಾಗಿಬಿಟ್ಟಿದೆ ಈ ನಡುವೆ. ಅವ್ರು ಏನು ಬೇಕಾದರೂ ಮಾತಾಡ್ತಾರೆ, ಒಂದು ರೀತಿಯ ಹೊಲಸು ನಾಲಿಗೆ ಆಗಿಬಿಟ್ಟಿದೆ ಅದು. ನಾನು ಹೇಳ್ತಕ್ಕಂಥದ್ದು ನಿಮಗೆ, ಈ ಮಹಿಳಾ ಮೋರ್ಚಾದವರು ನೀವು ಸಭೆ ಮಾಡುವಾಗ ಈ ಕೆಟ್ಟ ಭಾಷೆಗಳನ್ನು ಪದ ಬಳಕೆ ಮಾಡಿದ್ದಕ್ಕೆ, ಕಪ್ಪು ಬಟ್ಟೆ ತೋರಿಸಿದ್ದಕ್ಕೆ ನಿಮಗೆ ಸಿಟ್ಟು ಬಂತಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕರೆದು ಕಪಾಳ ಮೋಕ್ಷ ಮಾಡೋಷ್ಟು ಮಾಡಲಿಕ್ಕೆ ಹೊರಟಿರಲ್ಲ, ಅಷ್ಟು ಸಿಟ್ಟು 28 ಜನ ಭಾರತೀಯರು ಸತ್ತಾಗ ನಿಮಗೆ ಯಾಕೆ ಬರಲಿಲ್ಲ? ಅಂದರೆ ನಿಮ್ಮ ಮನಸ್ಥಿತಿ ಅಂಥದ್ದು. ನೀವು ಯಾರನ್ನೋ ಓಲೈಕೆ ಮಾಡಲಿಕ್ಕೆ ಈ ರೀತಿ ನಡ್ಕೊಳ್ತಿರಲ್ಲ, ಯಾಕೆ ನಿಮಗೆ ನಾಚಿಕೆ ಆಗ್ತಿಲ್ವಾ? ನಿಮ್ಮದು ಒಂದು ಜನ್ಮ ಅಲ್ವಾ? ಯಾಕೆ ಈ ರೀತಿ ನೀವು ನಡ್ಕೊಳ್ತಾ ಇದ್ದೀರಿ? ನೀವು ಇಲ್ಲಿ ಓಲೈಸ್ಬೋದು, ಆದರೆ ಪಾಕಿಸ್ತಾನನ ಯಾಕೆ ಓಲೈಸ್ತಾ ಇದ್ದೀರಿ ನೀವು? ಅಂದರೆ ಪಾಕಿಸ್ತಾನದ ಜೊತೆಯಲ್ಲಿ ಸೇರಿ ಇಂಥ ದೇಶದ್ರೋಹದ ಚಟುವಟಿಕೆಗಳನ್ನ ಕಾಂಗ್ರೆಸ್ನವರು ಮಾಡ್ತಿದ್ದಾರಾ ಅನ್ನೋ ಅನುಮಾನ ನಮಗೆ ಬರ್ತದೆ. ಈಗ ಈ ಏನು ಈ ಪಾಕಿಸ್ತಾನಕ್ಕೆ ಕೆಟ್ಟ ಚಟ ಇದೆಯೋ ಅದರಲ್ಲೂ ಕಾಂಗ್ರೆಸ್ನ ಪಾಲು ಇದೆ ಅನ್ನೋದನ್ನು ನಾವು ಹೇಳ್ಬೇಕಾಗತ್ತೆ ಇನ್ನು. ಯಾಕೆಂತಂದರೆ ನಿಮ್ಮ ನಡವಳಿಕೆ ಆ ರೀತಿಯ ಅನುಮಾನಗಳನ್ನು ಹುಟ್ಟಿಸ್ತಾ ಇದೆ. ಆದ್ದರಿಂದ ಸ್ವಾಮೀಜಿ ಹೇಳಿದ್ದಾರೆ ಸರಿ, ಆದರೆ ಪದೇ ಪದೇ ಈ ರೀತಿ ನಮ್ಮ ದೇಶದ ಒಬ್ಬ ವ್ಯಕ್ತಿಯಾಗಲಿ ಸರ್ಕಾರ ಆಗಲಿ ಯಾರು ಯಾವ ದೇಶಕ್ಕೆ ನಾವು ದ್ರೋಹ ಬಗೆದಿಲ್ಲ, ಯಾರ ಮೇಲೆ ನಮಗೆ ಅಗಿತನ ಇಲ್ಲ, ನಮ್ಮ ದೇಶದ ಜನರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದು ನಮ್ಮ ಧರ್ಮ, ಅದನ್ನಷ್ಟೇ ನಾವು ಮಾಡ್ತೇವೆ. ಆದರೆ ಬೇರೆಯವರು ನುಸುಳಿ ಬಂದು ನಮ್ಮ ಮೇಲೆ ಈ ರೀತಿಯ ಒಂದು ಮಾರಣಾಂತಿಕವಾದ ಹಲ್ಲೆಗಳನ್ನು ಮಾಡ್ತಕ್ಕಂಥದ್ದು, ನಮ್ಮವರನ್ನು ಪ್ರಾಣ ತೆಗೀತಕ್ಕಂಥ ಕೆಲಸ ಮಾಡಿದಾಗ ನಾವು ಸುಮ್ಮನೆ ಕುಳಿತಿರ್ಬೇಕು ಅಂತೀರಾ? ಈಗ 150ಕ್ಕೂ ಹೆಚ್ಚು ದೇಶಗಳಿಗೆ ಪಾಕಿಸ್ತಾನ ಮಾಡ್ತಕ್ಕಂಥ ಈ ಅನಾಚಾರದ ಬಗ್ಗೆ ಈಗ ಮನವರಿಕೆ ಆಗಿದೆ. ಇಡೀ ಪ್ರಪಂಚದಲ್ಲಿ ಅದು ಒಂದು ಭಯೋತ್ಪಾದಕ ದೇಶ ಪಾಕಿಸ್ತಾನ. ನೋಡಿ, ತಿನ್ನಕ ನಿಮಗೆ ಊಟ ಇಲ್ಲ, ಈಗ ನಾವು ನಿಲ್ಲಿಸಿದ ಮೇಲೆ ಕುಡಿಯೋಕ್ಕೂ ನೀರಿಲ್ಲ ನಿಮಗೆ. ಆದರೂ ನಿಮ್ಮ ಪೊಗರು ಎಷ್ಟು? ಈ ರೀತಿ ಮಾಡಿದರೆ ನಾವು ಕೈ ಕಟ್ಟಿ ಕುಳಿಬೇಕಾ? ಕಾಂಗ್ರೆಸ್ನವರು ಏಡಿಗಳಿರ್ಬೋದು, BJPಯವರು ಏಡಿಗಳಲ್ಲ, ಮೋದಿಯವರು ಏಡಿ ಅಲ್ಲ. ನೀವು ಗಾಯಬ್ ಅಂತ ಇರಿ, ನೀವೇ ಗಾಯಬ್ ಆಗ್ತಕ್ಕಂಥ ಕಾಲ ಬಂದುಬಿಟ್ಟಿದೆ. ಕಾಂಗ್ರೆಸ್ಸೇ ಈ ದೇಶದಿಂದ ಗಾಯಬ್ ಆಗ್ತದೆ.
ಯುದ್ಧ ಆಗ್ಬೋದಾ, ಸಾಧ್ಯತೆಗಳೇನಾದ್ರೂ ಇದೆಯಾ?
ಅಲ್ಲ, ಯುದ್ಧ ಆಗುತ್ತೋ ಬಿಡುತ್ತೋ ತೀರ್ಮಾನ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಈಗಾಗಲೇ ಯಾವ ಯಾವ ಮೆಷರ್ಸನ್ನು ತೆಗೆದುಕೊಳ್ಬೇಕು, ನಮ್ಮ ಬಾರ್ಡರ್ಗಳನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಈ ಹತ್ಯಾಕಾಂಡಗಳನ್ನು ಹತ್ತಿಕ್ಕಲಿಕ್ಕೆ, ಈಗ ಭಯೋತ್ಪಾದಕರನ್ನು ಒಳಗಡೆ ಬಂದವರನ್ನು ಸದೆಬಡಿಯಲಿಕ್ಕೆ ಏನೆಲ್ಲ ಮಾಡಬೇಕು ಕ್ರಮಗಳನ್ನು ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮ ವೈರತ್ವವನ್ನು ನೀವು ಈ ರೀತಿಯೇ ಬೆಳೆಸ್ತಾ ಹೋದರೆ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಮಾಡಲೇಬೇಕಾಗತ್ತೆ. ಯುದ್ಧ ಮಾಡುವ ಅನಿವಾರ್ಯತೆ ಬಂದರೆ ಈ ದೇಶ ಮೋದಿಜಿಯವರ ಜೊತೆಯಲ್ಲಿ ನಿಲ್ತದೆ. ಕಾಂಗ್ರೆಸ್ನವರು ನಿಲ್ಲಲಿಲ್ಲ ಅಂದರೂ ನಮಗೇನು ಚಿಂತೆ ಇಲ್ಲ. ಧನ್ಯವಾದ.